ಬಡ್ತಿ ಬಂದಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಈಗ ಹೆಂಗೆ ಅನಿಸ್ತಾ ಇದೆ ನಿಮಗೆ?
ನಾನು ಪ್ರಥಮವಾಗಿ ಪತ್ರಿಕಾ ಮಿತ್ರರಿಗೆ ಮತ್ತು ನಮ್ಮ ಸ್ನೇಹಿತ ಆಪ್ತಿಯ ಸ್ನೇಹಿತರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನನಗೆ ಎ ಎಸ್ ಐ ಹುದ್ದೆಯಿಂದ ಆರು ವರ್ಷ ಮೇಲ್ಪಟ್ಟು ನಾನು ಸೇವೆ ಸಲ್ಲಿಸಿದ್ದೀನಿ ಮರಿಯಮ್ಮನಹಳ್ಳಿಯಲ್ಲಿ. ಆ ನಂತರ ಈಗ ನನಗೆ ಹಿರಿ ಜ್ಯೇಷ್ಠತೆ, ಹಿರಿತನದ ಮೇಲೆ ನನಗೆ ಒಂದು ಸರ್ಕಾರದ ಆದೇಶದ ಮೇಲೆ ನನಗೆ ಮುಂಬಡ್ತಿ ಹೊಂದಿದೆ. ಈ ಸಂತೋಷನ ನಮ್ಮ ಸ್ನೇಹಿತರಿಗಾಗಿ ಮತ್ತು ನಮ್ಮ ಮರಿಯಮ್ಮನಹಳ್ಳಿ ಶ್ರೀ ನಾಣಿಕೆರೆ ಆಂಜನೇಯ ಸ್ವಾಮಿಯವರ ಅವರಿಗೆ ಅರ್ಪಣೆ ಮಾಡಲಿಕ್ಕೆ ಬಯಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕವಾಗಿ ಎಲ್ಲರ ಹತ್ರನೂ ಒಳ್ಳೆಯ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಅವರ ಒಂದು ಸಮಸ್ಯೆಗಳಿಗೆ ನನ್ನದೇ ಆದ ಒಂದು ಕಾರ್ಯಶೈಲಿಯಲ್ಲಿ ಅವರಿಗೆ ಅನುವು ಮಾಡಿ ಅವರಿಗೆ ಒಂದು ಮನಸ್ಸಿಗೆ ಸಮಾಧಾನ ಆಗುವಂಥ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಇಟ್ಕೊಂಡಿದ್ದೀನಿ.
ಸರ್, ಇನ್ನು ಎಷ್ಟು ವರ್ಷ ನಿಮಗೆ ಇನ್ನು ಅವಕಾಶ ಇದೆ ಸರ್ ಈಗ ಹುದ್ದೆಯಲ್ಲಿ ನಿಮಗೆ?
ಇನ್ನೊಂದು ಎರಡು ವರ್ಷ ಇದೆ. ಈ ಹುದ್ದೆಯಲ್ಲಿ ಎರಡು ಯಶಸ್ವಿ ಆಗಕ್ಕೆ ನಮಗೆಲ್ಲ ಸಹಕಾರ ನನಗೆ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ.
ಧನ್ಯವಾದಗಳು ಸರ್. ಇನ್ನಷ್ಟು ನೀವು ಎಲ್ಲ ಜನಗಳಿಗೆ, ಬಡ ಜನಗಳಿಗೆ, ಎಲ್ಲ ವರ್ಗದವರಿಗೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಎಂದು ಗರುಡ ನ್ಯೂಸ್ ಮೂಲಕ ಆಶಿಸ್ತೇವೆ ಸರ್. ಧನ್ಯವಾದಗಳು ಸರ್.
ಧನ್ಯವಾದ, ನಿಮಗೂ ಧನ್ಯವಾದಗಳು. ನಿಮ್ಮ ಸಹಕಾರ ನಮಗೆ ಸದಾ ಇರಲಿ. ಪೊಲೀಸ್ ಇಲಾಖೆ ನಿಮಗೆ ಯಾವತ್ತೂ ಸಹಕಾರಿಯಾಗಿರುತ್ತೆ. ನಿಮ್ಮ ಸಹಕಾರ ನಮಗೆ ಸ್ಫೂರ್ತಿಯಾಗಿರುತ್ತೆ ಅಂತ ನಾನು ಬಯಸ್ತೀನಿ. Thank you.
Okay sir, ಧನ್ಯವಾದಗಳು ಸರ್.